ಲೇ ಮಲ್ಯ, ಇವತ್ತ ಸಾಲ್ಯಾಗ ದೊಡ್ಡ ಮೀಟಿಂಗ್ ಆದಂತ ನಮ್ ಸೋರ್ ಹೇಳ್ಯಾರ, ಹೋಗಂಬಾರೋ ನಿನ್ನವನ್ ಹೋಗಂಬಾ. ಆಯ್ತ್ ತಗೋಲೇ ದೋಸ್ತ, ನೀ ಕರೆದ್ರ ಸಾಲಿಗೆ ಯಾಕ ಮನೆಗೆ ಬರ್ತೀನೋ ಬಾಡನ್ ಮಗನೇ. ನಾವು ಒಳಗ್ ಬರ್ಬೇಕೇನ್ರಿ ಸೋರ?
ಹಾ ಬಾರೋ ಟಾಮ್ಯ, ಒಳಗ್ ಬಾರೋ ಟಾಮ್ಯ. ನನ್ನ ಪಿರುತಿಯ ವಿದ್ಯಾರ್ಥಿಗಳೇ, ನಾಳೆ ನಮ್ಮ ಶಾಲೆಗ 15 ಆಗಸ್ಟ್ ಆದ. 15 ಆಗಸ್ಟ್ ಬಗ್ಗೆ ಯಾರು ಭಾಷಣ ಮಾಡ್ತೀರಿ?
15 ಆಗಸ್ಟ್ ಬಗ್ಗೆ ಭಾಷಣ ನನಗ್ ಬರಂಗಿಲ್ರಿ ಸೋರ, ನಮ್ ಟಾಮ್ಯಾಗ ಬರ್ತದ ನೋಡ್ರಿ ಸೋರ.
ಲೇ ನೀನ್ ಅವ್ನ್ ಟಾಮ್ಯ, 15 ಆಗಸ್ಟ್ ಬಗ್ಗೆ ಭಾಷಣ ಮಾಡು ಬಾಡನ್ ಮಗನೇ.
ಆಯ್ತ್ ತಗೋರಿ ಸೋರ, ನಮ್ ದೇಶ ಸಲಕ ನಾ ಹೋರಾಡಿಲ್ಲ, ಹೋರಾಡಿದವ್ರ ಬಗ್ಗೆ ಮಾತಾಡ್ತೀನಿ ತಗೋರಿ ಸೋರ.
ಶಬಾಸ್ ಲೇ ಟಾಮ್ಯ, ಈಗ ತಡ ಮಾಡಬೇಡ, ಪಟ ಪಟ ಮನೆಗೆ ಹೋಗಿ ರೆಡಿಯಾಗಿ ಓದ್ಕೊಂಡು ನಾಳೆ ಮುಂಜಾನೆ 7ಕ್ಕೆ ಬರ್ಬೇಕು ನೋಡು ಬಹುಮತ.
ಆಯ್ತ್ ತಗೋರಿ ಸೋರ, 7ಕ್ಕೆ ಯಾಕ್ರಿ 6ಕ್ಕೆ ಬಂದ್ ಕುಂದರ್ತೀನಿ ತಗೋರಿ ಸೋರ. ಅಲ್ರಿ 15 ಆಗಸ್ಟ್ ದಿವಸ ನಾ ಭಾಷಣ ಮಾಡಿಲ್ಲ ಅಂದ್ರೆ ಹೆಂಗ್ರಿ? ಈಗ ತಡ ಮಾಡೋದ್ ಬೇಡಪ್ಪ, ಪಟ ಪಟ ಬುಕ್ಕ ತೆಗೆದು ಓದೇ ಬಿಡಮ್ಮ. ಭಾರತ ದೇಶಕ್ಕೆ ಬ್ರಿಟಿಷರು ಬಂದರು, ಅದು ಅದು ಹಂಗಾಯ್ತು, ಆಮೇಲೆ ಇದು ಹಿಂಗ ಮಾಡಿದ್ರು, ಹಿಂಗ ಮಾಡಿ ಅದು ಹಂಗಾಯ್ತು, ಆಮೇಲೆ ಅದು ಇದು ಮಾಡಿದ್ರು, ಇದು ಹೋಗಿ ಅದು ಮಾಡಿದ್ರು, ಆಮೇಲೆ ಆ ಚಳವಳಿ ಮಾಡಿದ್ರು, ಆಮೇಲೆ ಈ ಚಳವಳಿ ಮಾಡಿದ್ರು. ಅಡಿ ಶಾಣಿಗೇನ್ ಮಜ್ಗಿ, ಇದು ದೊಡ್ಡ ಇತಿಹಾಸನೇ ಆದಲ್ಲೋ ಮಾರಯ್ಯ. ಈ ಬುಕ್ಕ ಓದರು ಕುಂಡಿ ತುಂಬಾ ನಿದ್ದೆ ಬರ್ತದ ನೋಡ್ರಿ, ಪಟ ಪಟ ಹೋಗಿ ಮಕ್ಕೊಂಡ್ ಬಿಡಮ್ಮ. ನಾಳೆ ಮುಂಜಾನೆ ಎದ್ದು 15 ಆಗಸ್ಟ್ ಬಗ್ಗೆ ಭಾಷಣ ಮಾಡೇ ಬಿಡಮ್ಮ. ನಿನಗೇನು ಬಂಗಾರ ತ್ಯಾರೇನ, ನಿನಗೇನು ಬಂಗಾರ ತ್ಯಾರೇನ. ಆಹಾ, ರಾತ್ರಿಗೆ ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡಿ ಮಕ್ಕೊಂಡವು ಈಗ ಎದ್ದಿ ನೋಡ್ರಿ. ಈಗ ತಡ ಮಾಡಬೇಡ, ಪಟ ಪಟ ರೆಡಿ ಹಾಕಿಸಿಂದ ಸಾಲಿಗೆ ಹೋಗಿ ಭಾಷಣ ಮಾಡೇ ಬಿಡಮ್ಮ.
ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿದ್ಯಾರ್ಥಿ, ಮೆಚ್ಚಿನ ವಿದ್ಯಾರ್ಥಿ ಗುಲ್ಬರ್ಗರ ಟಾಮೆ ಅವರು ಸ್ವತಂತ್ರದ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತನಾಡಲಿದ್ದಾರೆ.
Thank you, thank you ಎಲ್ರಿಗೂ, thank you, thank you so much. ಹಾ, ಈ ವೇದಿಕೆ ಮೇಲೆ ಆಸೀನರಾದಂತ ನನ್ನ ಟೀಚರ್ಗಳೇ ಹಾಗೂ ನನ್ನ ಸ್ನೇಹಿತರೇ, ನಾ ಹೇಳೋದೇನಪ್ಪ ಅಂತಂದ್ರ, ಇವತ್ತು 15 ಆಗಸ್ಟ್ ಆದ, ನಮಗ ಸ್ವತಂತ್ರ ಸಿಕ್ಕಿದ ದಿವಸ ಆದ. ನಮಗ್ ಸ್ವತಂತ್ರ ಸಿಗಬೇಕಂತಂದ್ರ ಬಹಳಷ್ಟು ಜನ ಕಷ್ಟಪಟ್ಟಿದಾರ. ಬ್ರಿಟಿಷರು ನಮ್ಮ ಭಾರತ ದೇಶನ ಆಳ್ತಿದ್ರು. ಅವಾಗ ನಮ್ಮ ಗಾಂಧಿ ತಾತ, ಭಗತ್ ಸಿಂಗು, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಹಲವಾರು ಯೋಧರು ಬ್ರಿಟಿಷರನ್ನ ಹೊಡೆದು ಬಡೆದು ಅವರನ್ನ ಭಾರತದಿಂದ ತೊಲಗಿಸಿ ನಮಗ ಸ್ವತಂತ್ರ ಇಸ್ಕೊಟ್ಟಾರ್ರಿ, ಸ್ವತಂತ್ರ ಇಸ್ಕೊಟ್ಟಾರ. ಕೇಳ್ರಪ್ಪ ಕೇಳ್ರಿ, ಹಿಂದಿಗಿನ ಕಾಲದಾಗ ಬ್ರಿಟಿಷರು ಭಾರತ ದೇಶವನ್ನ ಆಳ್ತಿದ್ರು. ಆದ್ರೆ ಈಗ ಭ್ರಷ್ಟ ರಾಜಕಾರಣಿಗಳು ನಮ್ಮ ಭಾರತ ದೇಶವನ್ನ ಆಳ್ತಾ ಇದ್ದಾರೆ. ಇಂಥ ಭ್ರಷ್ಟ ರಾಜಕಾರಣಿಗಳ ಮಾತು ಕೇಳದೆ ನಮ್ಮ ಡಾಕ್ಟರ್ BR Ambedkar ಅವರು ಮಾಡಿದ ಸಂವಿಧಾನವನ್ನ ಪಾಲನೆ ಮಾಡೋಣ, ನಮ್ಮ ದೇಶನ ಸುರಕ್ಷತೆ ಮಾಡೋಣ. ಇಷ್ಟ ಹೇಳಿ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.